ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಒಂದು ಒಳ್ಳೆಯ ರೆಸಿಪಿ ಮಾಡ್ಕೊಂಡಿದ್ದೀವಿ, ಗೋಬಿ ಮಂಚೂರಿ ಅಂತ. ಗೋಬಿ ಮಂಚೂರಿ ಮನೆಯಲ್ಲೇ ಮಾಡಿಕೊಂಡು ತಿನ್ನೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಕಾಲಿಫ್ಲವರು, ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಸೊ ಅದರಿಂದ ತುಂಬ ರುಚಿಕರವಾಗಿರುತ್ತೆ. ಮತ್ತು ಇದಕ್ಕೆ ಬೇಕಾಗಿರೋದು ಸೋಯಾ ಸಾಸು, ವಿನಿಗರು ಮತ್ತು ಕೆಚಪ್ಪು ಎಲ್ಲ ಹಾಕಿರ್ತೀವಿ. ಮತ್ತು ಬೆಳ್ಳುಳ್ಳಿ, ಶುಂಠಿ ಶುಂಠಿ ಪೇಸ್ಟು, ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಮತ್ತು ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಫ್ರೈ ಮಾಡಿರ್ತೀವಲ್ಲ, ಸೊ ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಎಲ್ಲರೂ ಈ ಥರ ಒಂದು ಸ್ನ್ಯಾಕ್ಸು ಮಾಡಿಕೊಂಡು ಈವ್ನಿಂಗಲ್ಲಿ ತಿಂದರೆ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ನಾವು ಟೇಸ್ಟಿಂಗ್ ಪೌ ಪೌಡ್ರೆಲ್ಲ ಇದರಲ್ಲಿ ಹಾಕೋದಿಲ್ಲಲ್ಲ, ಸೊ ಅದರಿಂದ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ. ಮತ್ತು ನಾವು ಹೊರಗಡೆ ಎಲ್ಲ ನಾವು ತಗೊಂಡು ತಿಂದಾಗ ಇದರಲ್ಲಿ ಟೇಸ್ಟಿಂಗ್ ಪೌಡ್ರ್ ಆ್ಯಡ್ ಮಾಡಿರ್ತಾರೆ, ಮತ್ತು ಅಜಿನೋಮೋಟೊ ಅದೆಲ್ಲ ಹಾಕಿರೋದ್ರಿಂದ ಆರೋಗ್ಯ ಕೆಡುತ್ತೆ ಮತ್ತು ತಿನ್ನೋಕ್ಕೇನು ನಮಗೆ ಸರಿ ಹೋಗಲ್ಲ. ಸೊ ಈ ಥರ ಎಲ್ಲ ಈ ಥರದ್ದೊಂದು ಮನೇಲೇ ಮಾಡ್ಕೊಳ್ಳಿ, ತಿನ್ನಿ, ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.